ತೂಬುಗೆರೆ. ನಾವು ಈ ಭೂತನರಿಗೆ ಆಚರಣೆಯನ್ನು ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಿದ್ದೀವಿ. ಮೊದಲು ಹಿರಿಯರೆಲ್ಲ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ರು. ನಾವು ಈ ಇದಕ್ಕೆ ಬಂದು 35-36 ವರ್ಷದಿಂದ ಮಾಡ್ತಾ ಇದ್ದೀವಿ. ಈ ದೇವರು ಏನಂದ್ರೆ ದ್ವಾಪರ ಯುಗದಲ್ಲಿ ಜಯ ವಿಜಯ ಅಂತ ಇಬ್ಬರು ಇರ್ತಾರೆ, ವಿಷ್ಣುವಿನ ದ್ವಾರಪಾಲಕರು. ಅವರು ಕಲಿಯುಗದಲ್ಲಿ ಕರಿಯಣ್ಣ ಕೆಂಚಣ್ಣ ಅಂತ ಇಬ್ಬರು ಶಾಪಗ್ರಸ್ತರಾಗಿ ಅವರಿಬ್ಬರು ಕಲಿಯುಗದಲ್ಲಿ ಇರ್ತಾರೆ. ಅವರು ಇದಕ್ಕೆ ಈ ಕಲಿಯುಗದ ಕರಿಯಣ್ಣ ಕೆಂಚಣ್ಣನ ಆಷಾಢ ಶುದ್ಧ ಏಕಾದಶಿಯ ಪ್ರಯುಕ್ತ ದ್ವಾದಶಿಯ ದಿನದಂದು ಮಧ್ಯಾಹ್ನ 3 ಗಂಟೆಗೆ ನಾವು ತೂಬುಗೆರೆಯಲ್ಲಿ ಆಚರಣೆ ಮಾಡ್ತೀವಿ. ಅವರಿಗೆ ಒಂದು 20ರಿಂದ 25 ಬಕೆಟ್ ರಸಾಯನ ತಿನ್ನಿಸ್ತೀವಿ. ಒಂದು ಸುಮಾರು ಕೋಳಿಗಳು ಕೊಡ್ತೀವಿ, ಬಾಯಿ ಕೊಡ್ತೀವಿ, ರಕ್ತ ಕುಡಿತಾರೆ. ದೇವರು ಆವಾಹನೆ ಆಗಿರ್ತದೆ, ದೇವರು ತಣ್ಣಗಿರ್ತಾರೆ. ಮತ್ತು ಇದನ್ನು ವಿಶೇಷಗಳು ನಮ್ಮೂರಲ್ಲಿ ಭೂತ ಪ್ರೇತ ಪಿಶಾಚ ಶಾಕಿನಿ ಡಾಕಿನಿ ಅವರವ್ರ ಮನೆಯಲ್ಲಿ ಯಾವ್ದು ದೆವ್ವ ಇದೆ, ಭೂತ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಅವ್ರ ಮನೆಯಲ್ಲಿ ದೇವರು ಹೋಗ್ತಾರೆ. ದೇವರು ಒಂದು ರೌಂಡ್ ಹಾಕ್ಬಿಟ್ಟು ಬಂದರೆ ಅವ್ರ ಮನೆಯಲ್ಲಿ ಭೂತ ಪ್ರೇತ ಏನೂ ಇಲ್ಲ ಅಂತ ಮೊದಲಿಂದ ನಂಬಿಕೆ ಇದೆ, ಇವಾಗ ನಂಬಿಕೆ ಇದೆ. ಈ ಮುಂದೆನೂ ಅಷ್ಟೇ, ಇಷ್ಟು ದಿನ ನಾವು ಏನು ಮಾಡ್ಕೊಂಡ್ ಬರ್ತಾ ಇದೀವಿ ಇದೇ ವೆಂಕಟರಮಣ ಸ್ವಾಮಿ ಇದಕ್ಕೆ ನಾವು ಇವಾಗ ಮಾಡ್ತಾ ಇದೀವಿ, ಮುಂದೆನೂ ಮಾಡ್ಕೊಂಡ್ ಬರ್ತೀವಿ. ದೇವ್ರು ನಂಬಿರೋ, ಕರಿಯಣ್ಣ ಕೆಂಚಣ್ಣ ನಂಬಿರೋ ಭಕ್ತರಿಗೆ ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು. ನಮ್ಮ ಕಲಿಯುಗ ವರದ ವೆಂಕಟರಮಣ ಸ್ವಾಮಿ ಇದ್ದಾನೆ ತೂಬುಗೆರೆಯಲ್ಲಿ. ಆಯಪ್ಪನ ಆಶೀರ್ವಾದದಿಂದ ನಮ್ಮನ್ನೆಲ್ಲರನ್ನು, ನಮ್ಮೂರಿನವರೆಲ್ಲರನ್ನು ಚೆನ್ನಾಗಿಟ್ಟಿರಲಿ ಅಂತ ನಾವು ಎಲ್ಲರ ಪರವಾಗಿ ಕೇಳ್ಕೊಂತೀವಿ ಸ್ವಾಮಿ. ಆನಂದ ನನ್ನ ಹೆಸರು.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಸ್ವಾಮಿ, ಭೂತನರಿಗೆ ಹಬ್ಬವನ್ನು ನಾವು ಒಂದು 45, 42ರಿಂದ 43 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೀಗ 54 ವರ್ಷ. ನಾನು 21ನೇ, 20ನೇ ಇಸ್ವಿ ಇದು ಓದ್ತಿರ್ಬೇಕಾದ್ರೆ ನಾನು 20 ವರ್ಷ ನನಗೆ SSLC ಬಿಟ್ಟೆ. ಅವಾಗ ದೇವ್ರ ಕಡೆ ಏನೋ ಒಲವು ತೋರಿತು. ಅವಾಗ ಪಾಲ್ ಪಾಲ್ ದಿನ್ನೆ ಗಂಗಪ್ಪ ಅಂತಿದ್ದ, ಮತ್ತೆ ನೇಯ್ಗೆ ಪಿಳ್ಳಣ್ಣ ಅಂತ ಬೆಂಗಳೂರಿನವರು, ಅವರು ಬಂದರು. ಆವಾಗ ಅವರು ನಮಗೆ ದಾರಿದೀಪ ಆದರು, ನೇಯ್ಗೆ ಪಿಳ್ಳಣ್ಣವರು ಮತ್ತೆ ಪಾಲ್ ಪಾಲ್ ದಿನ್ನೆ ಗಂಗಪ್ಪ ಅನ್ನೋರು. ಅವ್ರ ಕಡೆಯಿಂದ ನಾವು ಆವತ್ತಿಂದ ಇವತ್ತವರೆಗೂ ಮಾಡ್ತಾ ಇದ್ದೀವಿ. ನಾವು ದಾಸರ ಪಿಳ್ಳ ಪಾಪಣ್ಣ ಅಂತಿದ್ರು, ಅವ್ರಿಗೂ ಪೂಜೆ ಮಾಡಿದ್ದೀವಿ. ಅವರು ಕರಿಯಣ್ಣ ಕಟ್ಕೊಳ್ಳೋರು. ಕೆಂಚಣ್ಣ ಅಂತ ಅಂಗಡಿ ಬೀದಿ ಮುನಿಯಪ್ಪ ಕಟ್ಟೋರು, ಅವ್ರಿಗೂ ಮಾಡಿದ್ದೀವಿ. ಅವ್ರ ಮಗ ರಾಮಚಂದ್ರಪ್ಪ ಕಟ್ಟಿದ್ದ, ಪಾಪಣ್ಣನ ಮಗ ರಾಮಚಂದ್ರ ಮತ್ತೆ ಮುನಿಯಪ್ಪನ ಮಗ ರಾಮಚಂದ್ರ, ಅವರಿಬ್ಬರು ಕಟ್ಟಿದ್ರು. ಚೆನ್ನಾಗಿದ್ದಾರೆ. ದೇವ್ರ ನಂಬಿ ಯಾರು ಮೋಸ ಆಗಿಲ್ಲ ಸ್ವಾಮಿ. ಈ ದೇವ್ರ ನಂಬಿದ್ರೆ ಎಲ್ರಿಗೂ ಸುಖ ಉಂಟು, ಒಳ್ಳೇದು ಮಾಡ್ತಾನೆ ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.
ನಿಮ್ಮ ಗುರುಗಳು ಯಾರು ಸರ್?
ಸ್ವಾಮಿ, ನಮ್ಮ ಗುರುಗಳು ಕೆಂಗೇರಿಲಿದ್ದಾರೆ. ಅವರೀಗ ಕೆಂಗೇರಿಲಿದ್ದಾರೆ. ಕೆಂಗೇರಿಯಿಂದ ಬಿಟ್ಬಿಟ್ಟು ಅವರೇ ಹಿಮಾಲಯ ಪರ್ವತದಲ್ಲಿದ್ದಾರೆ. ಅವರ ಶಿಷ್ಯ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅವರು ನಮ್ಮ ಹತ್ತಿರದಲ್ಲಿದ್ದಾರೆ. ಅವರು ಬರ್ತಾ ಇರ್ತಾರೆ. ಅವರ ಆಶೀರ್ವಾದದಿಂದನೇ ಇವತ್ತು. ಯಾಕೆಂದ್ರೆ ಜನ ಅದು ಇದು ಅದು ಬೂಟಾಟಿಕೆ ಇನ್ನೊಂದು ಮತ್ತೊಂದು ಅದಿಲ್ಲ ಇದಿಲ್ಲ ಅಂತಿದ್ರು. ಅವ್ರಿಗೆ ಹೋಗಿ ಬೆಳಗ್ಗೆ ಹೋಗಿ ಅವ್ರ ಪಾದಕ್ಕೆ ಪೂಜೆ ಮಾಡ್ಕೊಂಡ್ಬಂದು ನಾವು ಬೆಳಗ್ಗೆ ಅವರು ಕಾಳಿಕಾಂಬಾದೇವಿ ವಶೀಕರಣ ದೇವರವರು, ಅವರ ಆಚಾರರು, ಅವರ ಆಶೀರ್ವಾದದಿಂದ ನಾವು ಈ ಲೆವೆಲ್ಗೆ ಬೆಳೆದಿದ್ದೀವಿ. ಮುಂದೆ ದೇವರ ಆಶೀರ್ವಾದ.
ಯಾರು ಬರ್ಲಿಲ್ಲೇನಪ್ಪ? ಶಾಂತ ಆಗಲಿ, ಆಮೇಲೆ ತೆಗಿಯೋಣ. ರವಿ ಅಂಕಲ್ ಹತ್ರ ಗೊತ್ತಾಗ್ತಾ ಆಮೇಲೆ. ಬಾ, ಬಾ, ಬಾ. ಸಾಕ್ ಬಿಡು, ತಲೆ ಬುಳ್ಳಿಗಳ.